ಅಯ್ಯೋ ಎಂಥ ಅವಸ್ಥೆ ನೋಡಿ ಮರ್ರೆ ನಮ್ಮದು. ಈಗ ಆರ್ಯನ ಹಸಿವನ್ನು ನೀಗಿಸಲು ನಾವು ಕೃಷ್ಣ ಕೆಫೆಗೆ ಬಂದ್ವಿ. ನೋಡಿ, ಇದೇ ಕೃಷ್ಣ ಕೆಫೆ. ಇದೇ ನೋಡಿ ಮುಖ್ಯಮಂತ್ರಿ Siddaramaia ನವರ ಮನೆ, ಹೇಗಿದೆ ನೋಡಿ.
Welcome to Arya Bariyanda YouTube channel. Good morning friends, welcome to my YouTube channel. ಇವತ್ತು ನಾವು ಊರಿಗೆ ಹೋಗ್ತಾ ಇದೀವಿ. ಅದಕ್ಕೆ ಈಗ ಪಪ್ಪ ಡೈರಿ ಮಾಡ್ತಾ ಇದೆ. ಈಗ
ಅಲ್ಲಿ ಹೋಗಿ ಮಜಾ ಮಾಡಿ.
ಮ- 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 mysore ಹೋಗಿ ಆಮೇಲೆ ಮದನಾಡಿಗೆ ಹೋಗ್ತೀವಿ.
ಹೇಳಪ್ಪ.
ನಮಸ್ತೆಪ್ಪ.
ನಮಸ್ತೆಪ್ಪ.
ಹೊರಟ್ವಿ.
ಓ.
ಜಾಲಿ.
ಕೆಂಗೇರಿ ತಲುಪಾಯ್ತು.
ಓ.
ನಮ್ಮ ಕೆಂಗೇರಿ ತಲುಪಾಯ್ತು. ನೀವೇನ್ ಮಾಡ್ತಾ ಇದ್ದೀರಾ?
ಅದೇ ನಾ ಇವಳು ಮಾತಾಡ್ತಿದ್ಲು, ಶೃಂಗಕಾಯಿ ಮಾತಾಡ್ತಿದ್ಲು ಇಷ್ಟೊತ್ತು.
ಆ.
ಅದೇ ಕೇಳ್ಕೊಂಡು ಕೂತಿದ್ದೆ.
ಹ್ಮ್.
ಇದೇ ನೋಡಿ ನಮ್ಮ ಬ್ಯಾಂಗ್ಳೂರ್ mysore ಎಕ್ಸ್ಪ್ರೆಸ್ ವೇ. ಎಸ್, ಇವಾಗ ನೋಡಿ ನಾವು mysore ರೀಚ್ ಆದ್ವಿ. ನಮ್ಮ ಫೇವ್ರೆಟ್ ಪ್ಲೇಸ್ ಬಂದುಬಿಟ್ಟು mysore. ನಮಗೆ mysore ಅಂದರೆ ತುಂಬ ಇಷ್ಟ. ಇಲ್ಲಿ ಫುಲ್ ನೋಡಿ ಆಚೆ ಈಚೆ ರೋಡ್ ಹತ್ರ ಎಲ್ಲ ಫುಲ್ ಹಸಿರು ಹಸಿರಾಗಿದೆ ಮರಗಳೆಲ್ಲ. ನಿಮಗೆ ಯಾವೂರು ಇಷ್ಟ ಅಂತ ಕಮೆಂಟ್ ಮಾಡಿ. ನಾವು ಯಾವಾಗಲೂ ಮನೆಗೆ ಹೋಗಬೇಕಾದ್ರೆ mysore ಸಿಟಿ ಒಳಗಡೆಯಿಂದ ಬರಲ್ಲ, ಮಣಿಪಾಲ್ ಹಾಸ್ಪಿಟ್ಲ್ ಕಡೆಯಿಂದ ಹೋಗ್ಬಿಡ್ತೀವಿ. ಈ ಸಲ mysore ಅವ್ವನ ಮನೆಗೆ ಹೋಗೋಕ್ಕಿರೋದ್ರಿಂದ ಸಿಟಿ ಒಳಗಿಂದಾಗಿ ಹೋಗ್ತಾ ಇದ್ದೀವಿ. ಆರ್ಯನಿಗೆ ಏನೋ ಬೇಕು ಅಂತ ಹೇಳಿ ತುಂಬ ಬೇಸರ ಆಗಿದೆ. ನೋಡೋಣ, ಮುಂದೆ ಎಲ್ಲಾದರೂ ಸಿಕ್ಕಿದ್ರೆ ತಕ್ಕೊಡೋಣ. ಇದೇ ನೋಡಿ mysore ಕುಕ್ರಳ್ಳಿ ಕೆರೆ. ಇದಾ ಇದೇ ನೋಡಿ ನಮ್ಮ ಮುಖ್ಯಮಂತ್ರಿ Siddaramaia ನವರ ಮನೆ. ಮನೆ ಬಂತು, mysore ಅವ್ವನ ಮನೆ. ಹೊಸ ಸ್ಕೂಟಿ ತಗೊಂಡಿದ್ರು ಅಪ್ಪಣ್ಣ ಮಾಮ. ಹಾಗೆ ಆರ್ಯ ನೋಡ್ತಾ ಇದ್ದಾನೆ ಸ್ಕೂಟಿನ ಹೇಗಿದೆ ಅಂತ. ಈಗ ನಾವು ಅಲ್ಲಿ ತಿಂಡಿ ಎಲ್ಲ ತಿಂದು ಹೊರಟ್ವಿ ಮದನಾಡ್ ಕಡೆಗೆ. ನಾವು ಹೊರಡುವಷ್ಟರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ನೋಡಿ ಹೇಗೆ ಬರ್ತಾ ಇದೆ ಅಂತ ಮಳೆ. ಇವಾಗ ನಾವು ಕೃಷ್ಣ ಕೆಫೆ ಹತ್ರ ರೀಚ್ ಆದ್ವಿ. ತುಬ್ಬುಗೆ ಹಸಿವಾಗ್ತಿತ್ತೆ ಅಂತೆ, ಹಾಗೆ ಅವನ ಹಸಿವನ್ನು ನೀಗಿಸ್ಲಿಕ್ಕೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನೋಡೋಣ ಹೇಗಿರುತ್ತೆ ಫುಡ್ ಅಂತ ಕೆಫೆಲಿ. ನೋಡಿ, ಇದೇ ನಮ್ಮ ಕೃಷ್ಣ ಕೆಫೆ.
ಇಲ್ಲಿ ನಾನು ಮೀಲ್ಸ್ ತಗೊಂಡೆ, ಅದರಲ್ಲಿದ್ದ ಪೂರಿನ ತುಬ್ಬು ತಗೊಂಡು ತಿಂತಾ ಇದ್ದಾನೆ. ಚೆನ್ನಾಗಿತ್ತಂತೆ ತುಂಬ. ನೋಡಿ ಫುಲ್ಲು ಜಾಲಿ ಮಾಡ್ಕೊಂಡು ಪೂರಿ ತಿಂತಾ ಇದ್ದಾನೆ. ಅವನಿಗೆ ಪೂರಿ ಅಂದರೆ ಇಷ್ಟ ಅಂತೆ.
ಊಟ ಓಕೆ, ಚೆನ್ನಾಗಿತ್ತು.
ನಂಗೆ ಪುರಿ ಅಂತೂ ಪುರಿ ಅಂತೂ.
ಇವನು ಪೂರಿ ತಿಂದ, ನಾವು ಊಟ ಮಾಡಿದ್ವಿ. ಇವಾಗ ಅಲ್ಲಿಂದ ನಾವು ಹೊರಟ್ವಿ ಬ್ಯಾಕ್ ಟು ಮಡಿಕೇರಿಗೆ. ಇವಾಗ ನಾವು ಬೈಲ್ಕೊಪ್ಪ ರೀಚ್ ಆದ್ವಿ. ನೋಡಿ ಇದೇ ಬೈಲ್ಕೊಪ್ಪ, ಇಲ್ಲೇ ಗೋಲ್ಡನ್ ಟೆಂಪಲ್ಗೆ ಹೋಗೋದು. ಇದೇ ನೋಡಿ ಕುಶಾಲನಗರ ಮೇನ್ ಟೌನ್. ಇಲ್ಲಿ K S R T C bus stand ಬರುತ್ತೆ. ಮಲಗಿದ್ದ, ಈಗ ಎದ್ದು ಕೂತಿದ್ದಾನೆ ನೋಡಿ. ಇಲ್ಲಿ ಗಣಪತಿ ಮೆರವಣಿಗೆ ಯಾವುದೋ ಆಗ್ತಾ ಇತ್ತು. ನಮ್ಮ ಮೊಬೈಲಲ್ಲಿ ಬೇರೆ ಚಾರ್ಜ್ ಇಲ್ಲ. ನಮ್ಮ ಕಾರು ಮನೆ ಹತ್ರ ಹತ್ತುತ್ತಾ ಇಲ್ಲ, ಮೇಲ್ಗಡೆ ಅಲ್ಲೇ ಸ್ಟಾಪ್ ಆಗಿಬಿಟ್ಟಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ಸ್ವಲ್ಪ ಮಣ್ಣು ಕಾಡೆಲ್ಲ ತೆಗಿತಾ ಇದ್ದೀವಿ, ಹತ್ತುತ್ತಾ ನೋಡೋಣ ಅಂತ. ಅರ್ಧದಲ್ಲೇ ಬಾಕಿಯಾಗಿದೆ. ದುಬ್ಬು ನೋಡಿ ಒಳಗಡೆ ಕೂತು ನೋಡ್ತಾ ಇದ್ದಾನೆ ಏನು ಮಾಡ್ತಿದ್ದಾರೆ ಅಂತ.
ನೋಡು, ಚಾಕ್ಲೇಟ್ ತಿಂತಾನೆ.
ಇಲ್ಲಿ ನೋಡಿ ತಾತ ಇದ್ದಾರೆ. ನಿನ್ನೆ ನಮಗೆ ಕಾರ್ ಏನು ಮಾಡೋಕ್ಕಾಗಿರಲಿಲ್ಲ, ಅಲ್ಲೇ ನಿಲ್ಲಿಸಿ ಬಂದಿದ್ವಿ. ನೋಡಬೇಕು ಇವತ್ತು ಅದನ್ನ ಮೇಲೆ ತರೋಕ್ಕಾಗುತ್ತಾ ಅಂತ. ನಾನು ಬ್ಯಾಂಗ್ಳೂರಿಂದ ಬರಬೇಕಾದ್ರೆ ಎರಡು ಸ್ಟ್ರಾಬೆರಿ ಗಿಡ ತಗೊಬಂದಿದ್ದೆ. ಅದನ್ನ ಅಲ್ಲೇ ತೆಗೆದು ಕೆಳಗಡೆ ಇಟ್ಟಿದ್ದೆ. ಸೊ ಅದನ್ನ ತಗೊಬಂದು ಸ್ವಲ್ಪ ಮೇಲೆ ಇಡೋಣ ಅಂತ ಹೊರಟಿದ್ದೀನಿ. ತುಂಬ ಚಳಿ ಚಳಿ ಇದೆ ವೆದರ್, ಮಳೆ ಕೂಡ ಇವಾಗ ಬರ್ತಾ ಇಲ್ಲ, ಬರುತ್ತಾ ಗೊತ್ತಿಲ್ಲ. ಇವತ್ತು ಬೇರೆ ಅಮ್ಮನವರು ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿದರು, ಸ್ವಲ್ಪ ಕಾಫಿ ಗಿಡ ಎಲ್ಲ ನೆಡೋಣ ಅಂತ. ಅಮ್ಮ ಪಪ್ಪ ಮತ್ತು ಇನ್ಯಾರೊಬ್ಬರು ಬರ್ತಾರಂತೆ, ನೋಡಬೇಕು. ಮಳೆ ಇಲ್ಲ ಅಂದರೆ ಸ್ವಲ್ಪ ಕೆಲಸ ಚೆನ್ನಾಗಿ ಮಾಡ್ಬೋದು, ಮಳೆ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ತುಂಬ ಚಳಿ ಚಳಿ ಅನ್ನಿಸ್ತಾ ಇದೆ. ನೋಡಿ ಇದು ಬೆಳಿಗ್ಗೆ ಆರೂವರೆ ಟೈಮು. ಮಳೆ ರಾತ್ರಿಡೀ ಹೊಡಿತಾ ಇತ್ತು, ಇವಾಗ ಸ್ವಲ್ಪ ಬಿಟ್ಟಿದೆ. ಹೇಗಿದೆ ನೋಡಿ ವೆದರ್. ಇಲ್ಲಿ ಈ ವೆದರ್ಗೆ ಯಾವ ಹಣ್ಣು ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾನೇ ಇಲ್ಲ. ನೋಡಿ ನಮ್ಮ ಕಾರಲ್ಲಿ ನಿಂತ್ಬಿಟ್ಟಿದೆ ಅಂತ. ಪಾಪ ಅದನ್ನಲ್ಲಿ ನಿಲ್ಲಿಸ್ಬಿಟ್ಟು ನಾವು ಮನೆಗೆ ಹೋದ್ಮೇಲೆ ಒಂಥರ ಅನ್ನಿಸ್ತಾ ಇತ್ತು, ಛೇ ಮೇಲೆ ತೊಗೊಂಬರೋಕ್ಕಾಗಿಲ್ಲ ಅಲ್ಲ, ಏನು ಮಾಡೋದು, ರೋಡ್ ಸೈಡಲ್ಲಿ ಉಂಟಲ್ಲ ಅಂತ. ನಾನು ಈ ಗಿಡನ ಬ್ಯಾಂಗ್ಳೂರಿಂದ ತಗೊಬಂದಿದ್ದೆ. ಇದು ಒಂದು ಲಿಚ್ಚಿ ಗಿಡ, ಇನ್ನೆರಡು ಸ್ಟ್ರಾಬೆರಿ ಗಿಡ. ಇದು ನೋಡಿ ನಮ್ಮ ಮ್ಯಾಂಗ್ಳೂರ್ ಮಡಿಕೇರಿ ಹೈವೇ.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಕಾಡೆಲ್ಲ ಕಡಿದ್ವಿ ತುಂಬ. ಇನ್ನು ಇಲ್ಲೆಲ್ಲ ಕಾಫಿ ಗಿಡ ಹಾಕಬೇಕು. ಅಮ್ಮ ಪಪ್ಪ ಎಲ್ಲ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.